ನಮಸ್ಕಾರ ಎಲ್ಲರಿಗೂ. ಇವತ್ತು ಈಸಿಯಾಗಿ ಸಿಂಪಲ್ ಆಗಿರುವಂಥ ಒಂದು ರಸಂ ಪೌಡ್ರ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬಾ ಈಸಿ ಮಾಡಲಿಕ್ಕೆ, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಕಪ್ ಆಗುವಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಅದನ್ನು ಆದಷ್ಟು ಸಣ್ಣ ಉರಿಯಲ್ಲಿ ನಾವು ಹುರ್ಕೋಬೇಕಾಗತ್ತೆ. ಇದು ಐವತ್ತು ಗ್ರಾಮ್ ಅಷ್ಟು ಜೀರಿಗೆ ಇದೆ. ಇದನ್ನು ಆದಷ್ಟು ಸಣ್ಣ ಉರಿಯಲ್ಲಿ ಹುರ್ಕೊಳ್ಳೋದ್ರಿಂದ ಘಮ ಹಾಗೆ ಉಳ್ಕೊಳ್ಳುತ್ತೆ, ಮತ್ತು ಜೀರಿಗೆ ಬೇಗ ಕತ್ತೋಗ್ಬಿಡುತ್ತೆ. ಆದಷ್ಟು ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ಮತ್ತು ಇದು ಘಮ ಪರಿಮಳ ಬರ್ತಾ ಇದ್ದಂಗೆ ಫ್ಲೇಮನ್ನು ಆಫ್ ಮಾಡಿಬಿಡಬೇಕು. ನಾವೇನು ಹುರ್ಕೊಳ್ತೀವಲ್ಲ ಆ ಪ್ರತಿಯೊಂದು ಐಟಮನ್ನು ಒಂದು ದೊಡ್ಡ ಹರಿವಾಣದಲ್ಲಿ ಈ ರೀತಿಯಾಗಿ ಹಾಕೊಳ್ತಾ ಹೋಗಿ ಅದು ನಿಧಾನವಾಗಿ ಆರ್ಕೋಬೇಕು. ಅದಾದ ನಂತರ ನಾನಿವಾಗ ಕಾಳು ಮೆಣಸನ್ನು ಕಾಲು ಕಪ್ ಆಗುವಷ್ಟು ಕಾಳು ಮೆಣಸನ್ನು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಹಾಕೊಳ್ಳೋದ್ರಿಂದ ಸಾಂಬಾರಿಗೆ ತುಂಬಾ ಘಮ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಕೊಡುತ್ತೆ, ಖಾರ ಕೊಡುತ್ತೆ. ಕಾಳುಮೆಣಸು ಕೂಡ ಹುರಿತಾ ಇರುವಂಗೆ ಚಟಪಟ ಅಂತ ಹೊಟ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದ ನಂತರ ನಾವೇನು ಮಾಡಬೇಕು, ಫ್ಲೇಮನ್ನು ಆಫ್ ಮಾಡಿಕೊಂಡು ಸೈಡಿಗೆ ಇರುವಂಥ ಒಂದು ಹರಿವಾಣದಲ್ಲಿ ಆರ್ಲಿಕ್ಕೆ ಹಾಕೊಳ್ಳೋಣ. ಅದಾದ ನಂತರ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ನಾನು ಹುರ್ಕೊಳ್ತಾ ಇದ್ದೀನಿ. ಅದು ಕೂಡ ಕಲರ್ ಚೇಂಜ್ ಆದ ನಂತರ ನಾನು ಹರಿವಾಣದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಹಾಕೊಂಡ ನಂತರ ಆ ಸಾಂಬಾರು ರುಚಿ ಆಯಿತು, ಘಮ ಆಯಿತು, ತುಂಬಾ ಚೆನ್ನಾಗಿರುತ್ತೆ. ಮೆಂತ್ಯನ ಆದಷ್ಟು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗತ್ತೆ, ಬೇಗ ಕಲರ್ ಚೇಂಜ್ ಆಗಿಬಿಡುತ್ತೆ ಮೆಂತ್ಯ. ಇವಾಗ ಮೆಂತ್ಯ ಹುರಿದಾಗಿದೆ. ಇವಾಗ ನಾವು ಒಂದು ಹತ್ತು ಬ್ಯಾಡಗಿ ಮೆಣಸು ಹಾಕ್ಕೊಂಡಿದ್ದೀನಿ. ಇದು ಜಸ್ಟ್ ಕಲರಿಗೋಸ್ಕರ ಮತ್ತು ರುಚಿಗೋಸ್ಕರ. ನಾ ಆಲ್ರೆಡಿ ಕಾಳು ಮೆಣಸನ್ನು ಬಳಸಿದ್ದೀನಿ, ಹಾಗಾಗಿ ಖಾರ ಅಷ್ಟೇ ಸಾಕಾಗತ್ತೆ. ಇವಾಗ ಕಾಳು ಮೆಣಸು ಹುರಿದಾಗಿದೆ, ಮೆಂತ್ಯ ಹುರಿದಾಗಿದೆ, ಸಾಸಿವೆ ಹುರಿದಾಗಿದೆ. ಇವಾಗ ನಾನು ಸ್ವಲ್ಪ ಇಂಗು ಹಾಕ್ಕೊಳ್ತಾ ಇದ್ದೀನಿ. ಈ ಕಾಳುಗಳ ಮೇಲೇ ಸ್ವಲ್ಪ ಇಂಗು ಹಾಕ್ಕೊಳ್ತಾ ಇದ್ದೀನಿ. ಅದು ಘಮ ಘಮ ಅಂತ ವಾಸನೆ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಬಿಸಿ ಯಾವುದು ಇರುತ್ತೆ ನೋಡಿ, ಆ ಐಟಮ್ ಮೇಲೆ ಸ್ವಲ್ಪ ಅರ್ಧ ಅಥವಾ ಕಾಲು ಕಪ್ ಆಗುವಷ್ಟು ಇಂಗಿನ ಪುಡಿ ಹಾಕ್ಕೊಳ್ಳಿ. ಅರ್ಧ ಇಂಚಾಗುವಷ್ಟು ಇಲ್ಲಿ ಚಕ್ಕೆ ತಗೊಂಡಿದ್ದೀನಿ. ಚಕ್ಕೆ ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಎಲ್ಲವೂ ಹುರ್ಕೊಂಡು ಆಗಿದೆ. ಇವಾಗ ಇದು ತಟ್ಟೆಗೆ ಹಾಕಿದ ನಂತರ ಆರಾಗಿದೆ. ಆರು ಆದ ನಂತರ ನಾನು ಮಿಕ್ಸಿ ತೋಪಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಕೂಡ ರನ್ ಮಾಡಬೇಕಾದ್ರೆ ಐದು ನಿಮಿಷಗಳ ಕಾಲ ಬಿಟ್ಟು ಬಿಟ್ಟು ರನ್ ಮಾಡಿ. ಅದರಿಂದ ಏನಾಗುತ್ತೆ, ನೈಸ್ ಆದಂಥ ಪೌಡ್ರು ನಮಗೆ ಸಿಗುತ್ತೆ. ಘಮ ಘಮ ಅಂತ ಪೌಡ್ರು ಸೂಪರ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುವಂಥ ಪೌಡ್ರು ರೆಡಿ ಆಗುತ್ತೆ. ಇಂಗಿನ ಪೌಡ್ರ್ ಹಾಕೊಳ್ಳೋದು ಮಾತ್ರ ಮರಿಬೇಡಿ, ಹಿಂಗಿದ್ರೇ ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ಈ ರೀತಿಯಾಗಿ ಸಾಂಬಾರು ಪುಡಿಗಳನ್ನು ಮನೇಲೇ ತಯಾರಿಸ್ಕೋಬೋದು. ರಸಂ ಪುಡಿ ಈಗ ಸ್ವಲ್ಪ ಸ್ವಲ್ಪನೇ ಈ ರೀತಿ ಮಾಡಿಟ್ಕೊಳ್ಳೋದ್ರಿಂದ ಘಮ ಹಾಗೇ ಉಳ್ಕೊಳ್ಳುತ್ತೆ. ಜಾಸ್ತಿ ಪೌಡ್ರ್ ಕ್ವಾಂಟಿಟಿಯಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ದಿನದ ಮಟ್ಟಿಗೆ ಮಾತ್ರ ಈ ಥರ ಪೌಡ್ರನ್ನ ಮಾಡಿಟ್ಕೊಳ್ಳಿ. ನೈಸ್ ಆದಂಥ ಪೌಡ್ರ್ ರೆಡಿಯಾಗಿದೆ. ಹತ್ತು ನಿಮಿಷಗಳ ಕಾಲ ಆರು ಹಾಕಿ ಆಮೇಲೆ ಉಪಯೋಗಿಸಿ.